ಹೊಸಕೋಟೆ ತಾಲೂಕು ಕೊಳತೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಗೆ ದಿನಾಂಕ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಘದ ಆವರಣದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲಾ ನಿರ್ದೇಶಕರ ಸಲಹೆಯಂತೆ ಅಧ್ಯಕ್ಷರಾಗಿ ಟಿ ರಾಮಚಂದ್ರ, ಉಪಾಧ್ಯಕ್ಷರಾಗಿ ಎಸ್ ಅನಿತಾರವರು ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಕೊಳತೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳಾದ Suresh K H, Venkataraju T, Somashekar K M, Ramanjinappa, Anjanappa K N, Subramani K, Anand K N, Lakshman Murthy K, Padma V, Ashok M V ಹಾಗೂ ಗ್ರಾಮಸ್ಥರು, ಮುಖಂಡರು ನೂತನವಾಗಿ ಆಯ್ಕೆಯಾದ ಟಿ ರಾಮಚಂದ್ರ ಮತ್ತು ಉಪಾಧ್ಯಕ್ಷರಾಗಿ ಅನಿತಾರವರಿಗೆ ಉಪಾಧ್ಯಕ್ಷರಾಗಿ ಅನಿತಾರವರಿಗೆ ಕೊಳತೂರು ಗ್ರಾಮಸ್ಥರು ಹೂಮಾಲೆ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕೊಳತೂರು ಗ್ರಾಮದ ಹಿರಿಯ ಮುಖಂಡರಾದ ಹನುಮಂತೇಗೌಡರು ಮಾತನಾಡಿ ಶುಭ ಹಾರೈಸಿದರು. ನೂತನ ಅಧ್ಯಕ್ಷರಾದ ಟಿ ರಾಮಚಂದ್ರರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೊಳತೂರು ವೆಂಕ ಈ ಸಂದರ್ಭದಲ್ಲಿ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೊಳತೂರು ವೆಂಕಟೇಗೌಡರು, ಮುಖಂಡರಾದ ಜಯಪ್ರಕಾಶ್, ಪ್ರಕಾಶ್ ಹಾಗೂ ಮುಖಂಡರು, ಗ್ರಾಮಸ್ಥರು, ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಬಹಳ ತುಂಬಾ ಒಳ್ಳೆ ದಿವಸ. ಏನು ಇದು ಕೆಂಪೇಗೌಡರು ಜಯಂತಿ ಇವತ್ತು. ನಾವೆಲ್ಲ ಅದನ್ನ ಮುಗಿಸ್ಕೊಂಡೇ ಬಂದಿದ್ದು. ಅದರಿಂದ ಇವತ್ತು ಒಳ್ಳೆ ದಿನ ಆಗಿರೋದ್ರಿಂದ ಅವ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಮುಂದೆ ಹಾಲು ಹಾಲು ಕರ್ದ್ ಹಾಕ್ಬೇಕು, ಅದು ಮೈನ್ ಇರೋದು. ನಮ್ ಕಾಲದಲ್ಲೆಲ್ಲ ಹಾಲು ಹಾಕ್ದನ್ ಡೈರೆಕ್ಟರ್ ಅಷ್ಟೇ. ಆ, ಈಗ ಈಗ ಇನ್ನೂ ಒಳ್ಳೆ ಸ್ಟ್ರಿಕ್ಟ್ ಮಾಡಿದೆ, ಅದು ಸರಿ. ಅಂದ್ರೆ ಕ- ಕಷ್ಟ, ಎಲ್ಲಾರು ಹಾಲು ಕರಿಯೋದಾಗ ಆಗಲ್ಲ. ಆ, ಹಂಗೆ ಇವಾಗ ನೋಡಿ, ತ- ಯುವಕರೆಲ್ಲ ಕರ್ದು ಹಾಕ್ಬೇಕು, ದೊ- ದೊಡ್ಡದಾಗ್ಬೇಕು ಡೈರಿ.
ಮೂರ್ ಸಾವಿರ ಲೀಟರ್ ಈಗ ಹಾಲು ಓಡ್ತಾ ಇದೆ. ಇದೆ ಮೂರ್ ಸಾವಿರ ಲೀಟರ್ ಹೋಗೋದು ತಮಾಷೆ ಅಲ್ಲ. ನಾನು ನಮ್ಮ ಡೈರಿನೇ ಮೊದಲು ಮೊದಲನೇ ಸ್ಥಾನಕ್ಕೆ ಬರೋದು. ನಾವು ಒಬ್ರು ನಾನಾಗ್ಬೇಕು ನಾನಾಗ್ಬೇಕು ಅನ್ನೋ ಮಟ್ಟದಾಗ ಬಂದ್ರು. ನಮ್ಮ ದಿವಂಗತ ಕೃಷ್ಣಪ್ಪನು ಇರ್ಬೇಕಾಗಿತ್ತು, ಇವತ್ತು ಅವನಿಲ್ಲ. ಆತ್ಮೆ ಬ- ಕುಂತ್ಕೊಂಡು ನಾವು ತೀರ್ಮಾನ ಮಾಡಿದ್ರಿ, ಆತ್ಮನು ಸೇರಿ. ಇವತ್ತು ಆತ್ಮೆ ಇಲ್ಲ, ಒಂಥರ ಬೇಸರ. ಆ ಅದರಿಂದ ಇವತ್ತು ದೇವರು ಇನ್ ಮುಂದೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ಲಿ, ಆ, ವ- ಚೆನ್ನಾಗಿ ಬೆಳೆ ಬೆಳೆಸ್ಕೊಂಡು ಹೋಗ್ಲಿ.
ಹಾಲು ಉತ್ಪಾದಕರ ಸಹಕಾರ ಸಂಘ ನಾನು ನೂತನವಾಗಿ ಅಧ್ಯಕ್ಷರಾಗಿ, ಇದುವರೆಗೂ ಸುರೇಶ್ ಅಂತ ಅಧ್ಯಕ್ಷರಾಗಿ ರಾಜೀನಾಮೆ ನೀಡಿದ್ದಾರೆ. ನಾವು ಇವಾಗ ಕೊಳತೂರು ರಾಮಚಂದ್ರ, ಉಳಿದಂತ ಸದಸ್ಯರುಗಳು, ಡೈರೆಕ್ಟ್ ಮೆಂಬರ್ಗಳು ಎಲ್ಲರನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕೋಸ್ಕರ ಅವಿರೋಧ ಆಯ್ಕೆ. ಎಲ್ಲರ ಎಲ್ಲರಿಗೂ ಅಭಿನಂದನೆ. ಡೇರಿನ ಇನ್ನ ಅಭಿವೃದ್ಧಿ ಮಾಡ್ಬೇಕಂತ, ಬೋನಸ್ ಆಗ್ಬೋದು, ಬೇರೆ ಇನ್ನಿತರೆ ಯಾವುದೇ ಒಂದು ಇದಾಗ್ಬೋದು, ಅಂಥದ್ನೆಲ್ಲ ಆ, ಮಾ- ಮಾಡ್ತೀನಿ ಅಂತೇಳಿ ಕೊಡ್ತಾ ಇದ್ದೀನಿ. ಭರವಸೆ ಕೊಡ್ತಾ ಇದ್ದೀನಿ. ರಾಮಚಂದ್ರ.
ನಮ್ಮ ಗೆಳೆಯ ರಾಮಚಂದ್ರ ಅವರು ಈಗ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಕೊಳ್ತೂರು ಡೈರಿಗೆ. ನಮ್ ಡೈರಿ ಈಗಾಗ್ಲೇ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇದೆ. ಅದನ್ನ ಇನ್ನಷ್ಟು ಬೆಳೆಸ್ಕೊಂಡು ಹೋಗ್ಲಿ. ಹಾಲಾಕಂತ ಒಳ್ಳೇದಾಗೋದ್ ಏನೇನ್ ಮಾಡಕ್ಕಾಗ್ತದೋ ಅದನ್ನೆಲ್ಲ ಮಾಡಿ ಡೈರಿಗೂ ಹೆಸರು ತರ್ಲಿ, ನಮ್ಮ ಹಾಲಾಕಂತ ಒಳ್ಳೇದಾಗ್ಲಿ ಅನ್ನೋ ತರ ನಾವು ಅವ್ರಿಗೆ ಇದ್ ಮಾಡ್ತೀವಿ.